ನಮಸ್ಕಾರ, ಪ್ರೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ನಲ್ಲಿ ಮುಂದುವರೆದ ಸಿಎಂ ಸೀಟ್ ಕಿತ್ತಾಟ, ಪಟ್ಟಕ್ಕಾಗಿ ಪಟ್ಟು ಹಿಡಿದ dk shivakumar. ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ siddaramaiah ಗುಟ್ಟೂರು. ಒಂದೆಡೆ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಕಾದಾಟ, ಮತ್ತೊಂದೆಡೆ ಮಂತ್ರಿ ಪದವಿಗಾಗಿ ಸೀನಿಯರ್ ಶಾಸಕರ ಹಠ. ಹೈಕಮಾಂಡ್ ವರೆಗೂ ಮುಂದುವರೆದ ಲಾಭಿ. ರಾಜ್ಯ ಬಿಜೆಪಿಯಲ್ಲೂ ಬದಲಾವಣೆಯ ಬಿರುಗಾಳಿ. ಪದಾಧಿಕಾರಿಗಳ ಕೋಕುಗೆ ತೆರೆಮರೆಯಲ್ಲಿ ತಂತ್ರ. ನಾಲ್ವರು ಪ್ರಧಾನ ಕಾರ್ಯದರ್ಶಿ ನೇಮಕಕ್ಕೂ ಪ್ಲಾನ್. ಅರಮನೆಯಲ್ಲಿರೋ ಖಾಸ ಆಯುಧಗಳಿಗೆ ಯದುವೀರ್ ಪೂಜೆ. ಐತಿಹಾಸಿಕ ಗಳಿಗೆಗೆ ಮತ್ತೆ ಸಾಕ್ಷಿಯಾಗಲಿದೆ ಮೈಸೂರು. ಜಂಬೂ ಸವಾರಿಗೆ ಸಾಂಸ್ಕೃತಿಕ ನಗರಿಯಲ್ಲಿ ಭರ್ಜರಿ ಸಿದ್ಧತೆ. ಕರೂರ್ ದುರಂತದಿಂದ ವಿಜಯ್ಗೆ ತೀವ್ರ ಹಿನ್ನಡೆ. ಪಕ್ಷದ ಪ್ರಚಾರ ಕಾರ್ಯಕ್ರಮಗಳನ್ನ ಮುಂದೂಡಿದ ಟಿವಿಕೆ. ದಳಪತಿ ಆಪ್ತರ ಬಂಧನಕ್ಕೆ ಬಲೆ ಬೀಸಿದ ತಮಿಳುನಾಡು ಪೊಲೀಸರು. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ರಾಜಕೀಯ ಕ್ರಾಂತಿಯದ್ದೇ ಮಾತು. ಕಾಂಗ್ರೆಸ್ ಸರ್ಕಾರದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋ ಚರ್ಚೆ ಶುರುವಾದ ಬೆನ್ನಲ್ಲೇ ವರ್ಷಾಂತ್ಯಕ್ಕೆ ಸಚಿವ ಸಂಪುಟದ ಜೊತೆಗೆ ಸಿಎಂ ಸಹ ಬದಲಾವಣೆ ಆಗ್ತಾರೆ ಅನ್ನೋ ಚರ್ಚೆ ಜೋರಾಗಿದೆ. ಈ ಮಧ್ಯೆ D C M D K Shivakumar C M ಆಗ್ತಾರೆ ಅಂತ ಅವರ ಆಪ್ತ ಬಣದ ಶಾಸಕರು ಭವಿಷ್ಯ ನುಡಿತಾ ಇದ್ರೆ, ಡಿಕೆ ಬಣಕ್ಕೆ ಸಿಎಂ siddaramaiah ಕೌಂಟರ್ ಕೊಟ್ಟಿದ್ದಾರೆ.
ರಾಜ್ಯ ಕಾಂಗ್ರೆಸ್ನಲ್ಲೇ ಜೋರಾಯಿತು ಪಟ್ಟಕ್ಕಾಗಿ ಫೈಟ್. ವರ್ಷಾಂತ್ಯಕ್ಕೆ ಸಚಿವ ಸಂಪುಟದ ಜೊತೆಗೆ ಸಿಎಂ ಚೇಂಜ್, ಡಿಕೆಶಿ ಸಿಎಂ ಆಗ್ತಾರೆಂದು ಭವಿಷ್ಯ ನುಡಿದ ರಂಗನಾಥ್. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೇ ಬಂದಿದ್ದು. ಅಂದಿನಿಂದ siddaramaiah ಸಿಎಂ ಆಗಿದ್ರೂ ಅಧಿಕಾರ ಹಂಚಿಕೆಯ ಒಪ್ಪಂದದ ಪ್ರಕಾರ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಸ್ಪಷ್ಟವಾಗಿ ನಿರ್ಧಾರ ತಿಳಿಸದಿದ್ದರೂ ಸೆಪ್ಟೆಂಬರ್ ನಂತರ ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ಕೂಗು ಮೊದಲಿನಿಂದಲೂ ಕೇಳಿ ಬರ್ತಿತ್ತು. ಆದ್ರೆ ಅಂದುಕೊಂಡಂತೆ ಸೆಪ್ಟೆಂಬರ್ ವೇಳೆಗೆ ಯಾವುದೇ ರಾಜಕೀಯ ಕ್ರಾಂತಿಯಾಗದಿದ್ರೂ ಇದೀಗ ಮತ್ತೆ ವರ್ಷಾಂತ್ಯಕ್ಕೆ ಸಚಿವ ಸಂಪುಟ ಬದಲಾವಣೆಯ ಜೊತೆ ಜೊತೆಗೆ ಮುಖ್ಯಮಂತ್ರಿ ಸಹ ಬದಲಾವಣೆ ಆಗ್ತಾರೆ ಅನ್ನೋ ಚರ್ಚೆ ಜೋರಾಗಿದೆ. ಇದಕ್ಕೆ ಪುಷ್ಟಿ ಎನ್ನುವಂತೆ ಇದೇ ವಿಚಾರಕ್ಕೆ ಸಚಿವರು, ಶಾಸಕರು ಸಹ ಧ್ವನಿಗೂಡಿಸುತ್ತಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಅಧಿಕಾರಕ್ಕೆ ತಂದ dk shivakumar ಪಕ್ಷ ಅಧಿಕಾರಕ್ಕೆ ಬಂದ ದಿನದಿಂದಲೂ ಸಿಎಂ ಸ್ಥಾನಕ್ಕೆ ಬೇಡಿಕೆ ಇಡ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ siddaramaiahರನ್ನ ಸಿಎಂ ಆಗಿ ಆಯ್ಕೆ ಮಾಡಿದೆ. siddaramaiah ಸಹ ಸಿಎಂ ಆಗಿ ಅಧಿಕಾರ ನಡೆಸುತ್ತಿದ್ದರೂ ಅವರೇ ಪೂರ್ಣಾವಧಿಗೂ ನಾನೇ ಸಿಎಂ ಆಗಿರ್ತೀನಿ ಅಂತಿದ್ರು ಡಿಸಿಎಂ dk shivakumar ಮಾತ್ರ ಹಿಡಿದ ಹಠ ಬಿಡ್ತಿಲ್ಲ. ಹೈಕಮಾಂಡ್ ಮಟ್ಟದಲ್ಲಿ ನಡೆದಿದೆ ಎನ್ನಲಾಗ್ತಾ ಇರೋ ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರ ಮುಖ್ಯಮಂತ್ರಿ ಸ್ಥಾನವನ್ನ ಹಂಚಿಕೆ ಮಾಡಿ ಅಂತ ಹೈಕಮಾಂಡ್ ಮೇಲೆ ಒತ್ತಡ ಹೇರ್ತಿದ್ದಾರೆ. ಅಲ್ಲದೆ siddaramaiah ಸಿಎಂ ಆಗಿ ಎರಡೂವರೆ ವರ್ಷ ಅಧಿಕಾರ ಪೂರ್ಣಗೊಳಿಸಿದ ಮೂರನೇ ವರ್ಷಕ್ಕೆ ದಾಪುಗಾಲು ಹಾಕುತ್ತಿರುವ ವೇಳೆಯೇ ಇದೀಗ ಸಂಪುಟ ವಿಸ್ತರಣೆಯ ಜೊತೆಗೆ ಮುಖ್ಯಮಂತ್ರಿ ಸಹ ಬದಲಾವಣೆಯ ಕೂಗು ಜೋರಾಗಿದೆ. ಇದೇ ವೇಳೆ ಡಿಸಿಎಂ ಡಿಕೆಶಿ ಬಣದ ಆಪ್ತ ಶಾಸಕರು ಡಿಕೆಶಿ ಅವರೇ ಮುಂದಿನ ಸಿಎಂ ಆಗೇ ಆಗ್ತಾರೆ ಅಂತ ಭವಿಷ್ಯ ನುಡಿಯುತ್ತಿದ್ದಾರೆ.
ಇವತ್ತೇನಾದರೂ ಕಾಂಗ್ರೆಸ್ ಪಕ್ಷ ನೂರ ನಲವತ್ತು ಸೀಟ್ ತೆಗೆದುಕೊಂಡಿದೆ ಅಂದರೆ ಅವರ ಶ್ರಮ, ಭಾಳಷ್ಟು ಶ್ರಮ ಇದೆ ಅನ್ನೋದನ್ನು ಪ್ರತಿಯೊಬ್ಬ ನಾಯಕರು ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಸ್ಥಾನಮಾನ ಕೊಡೋಂಥದ್ದು ಹೈಕಮಾಂಡ್ ಅವರು ನಿರ್ಧಾರ ಮಾಡಬೇಕು. ಒಂದು ದಿನ ಅಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗ್ ಆಗಬೇಕು ಅನ್ನೋದು ನಾವೆಲ್ಲ ಅಪೇಕ್ಷೆ ಪಡ್ತೇವೆ. ಆಗ್ತಾರೆ ಅನ್ನೋದನ್ನು ನಾನು ಅನ್ಕೋತೇನೆ.
ಕ್ರಾಂತಿ ಆಯ್ತಾರೆ ಅಂತ ಹೇಳಿದರೆ ಅಡ್ರೆಸ್ ಇಲ್ದೇ ಅಡ್ರೆಸ್ ಇಲ್ದೇ ಇದ್ದಾರೆ. ಇವತ್ತು ಕ್ರಾಂತಿ ಆಗುತ್ತೆ ಅಂತ ಹೇಳಿದರೆ ಏನಾಗ್ಯವ್ರು ಇವತ್ತು? ಆ ಥರ ಹೇಳಿಕೆ ಕೊಡಬಾರ್ದು ಅನ್ನೋದೇ ಪಕ್ಷದ ಉದ್ದೇಶ. ಇವತ್ತು dk shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದನ್ನು ತೀರ್ಮಾನ ಮಾಡೋರು ಯಾರು? ಹೈಕಮಾಂಡ್ ಅವರು. ಹೈಕಮಾಂಡ್ ಅವರು ಯಾವಾಗ ಯಾವ ಹಂತದಲ್ಲಿ ಏನು ಮಾಡಬೇಕು ಅಂತ ಗೊತ್ತಿದೆ. ಅವರು ಎಲ್ಲರನ್ನೂ ಪಕ್ಷವನ್ನು ಹೆಂಗೆ ತೆಗೆದುಕೊಂಡು ಹೋಗ್ಬೇಕು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವ್ರನ್ನ ಹೆಂಗೆ ತಗೊಂಡು ಹೋಗ್ಬೇಕು, ನಾವೇನು ಮಾಡಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷಕ್ಕೆ ಅರಿವಿದೆ. ನೂರಕ್ಕೆ ನೂರು ಭಾಗ ಅವರವರ ಏನೇನು ಕಷ್ಟಪಟ್ಟು ಏನೇನು ಮಾಡಿದಾರೋ ಅವರ ಹೋರಾಟ, ಆ ಹೋರಾಟಕ್ಕೆ ಫಲ ಇದ್ದೇ ಇರುತ್ತೆ ಅನ್ನೋದ್ರಲ್ಲಿ ಅದು.
ಸಿಎಂ ಪಟ್ಟಕ್ಕೆ ಇಷ್ಟೆಲ್ಲ ಸರ್ಕಸ್ ನಡೀತಾ ಇದೆ. ಆದ್ರೆ ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ ಅಂತ ನವೆಂಬರ್ ಕ್ರಾಂತಿಗೆ ಸಿಎಂ siddaramaiah ಸಖತ್ ಕೌಂಟರ್ ಕೊಟ್ಟಿದ್ದಾರೆ. ಮೈಸೂರು ದಸರಾದಲ್ಲಿ ಮುಂದಿನ ವರ್ಷವೂ ನಾನೇ ಯಾಕೆ ಪುಷ್ಪಾರ್ಚನೆ ಮಾಡಬಾರ್ದು, ಯಾರು ಏನ್ ಬೇಕಾದ್ರೂ ಹೇಳಿ, ಐದು ವರ್ಷ ನಾನೇ ಸಿಎಂ ಅಂತ siddaramaiah ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. ನವೆಂಬರ್ ಕ್ರಾಂತಿಯೆಲ್ಲ ಕೇವಲ ಭ್ರಾಂತಿ ಎಂದ siddaramaiah. ಡಿಕೆಶಿಗೆ ನೇರವಾಗಿಯೇ ಕೌಂಟರ್ ಕೊಟ್ಟ ಸಿಎಂ siddaramaiah. ತವರಲ್ಲೇ ಅಧಿಕಾರ ಹಂಚಿಕೆಗೆ ಫುಲ್ ಸ್ಟಾಪ್ ಇಟ್ಟ ಸಿಎಂ siddaramaiah.
ಓ ಗುಡ್.
ಐದು ವರ್ಷ ಅವರೇ ಮಾಡ್ತಾರೆ.
ಹಾ, ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ
ಸರ್ ಈಗ ಸರ್ ಸರ್
ಓ
ಇಷ್ಟು ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾಂ ಸರ್.
ಸಿ, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು.
ಚಾಮರಾಜನಗರ.
ಬಜೆಟು ಮಂಡಿಸ್ದೆ, ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ, ಇನ್ನೂ ಎರಡೂವರೆ ವರ್ಷ ಇದ್ದೀನಿ.
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಒಟ್ಟಾರೆ ಮುಂದಿನ ಎರಡೂವರೆ ವರ್ಷವೂ ನಾನೇ ಸಿಎಂ ಅಂತ siddaramaiah ಪುನರುಚ್ಚರಿಸಿದ್ದಾರೆ. ಆದ್ರೆ ಡಿಸಿಎಂ dk shivakumar ಮಾತ್ರ ಸಿಎಂ ಆಗೋಕೆ ಇನ್ನಿಲ್ಲದ ಶತ ಪ್ರಯತ್ನ ಮಾಡ್ತಿದ್ದಾರೆ. ಹೀಗಾಗಿ ಸಂಪುಟ ವಿಸ್ತರಣೆ ವೇಳೆ ಸಿಎಂ ಬದಲಾವಣೆ ಆಗ್ತಾರಾ ಇಲ್ವೋ ಅನ್ನೋದೇ ಇದೀಗ ಕಾಂಗ್ರೆಸ್ನಲ್ಲಿನ ಕ್ರಾಂತಿಯ ಮಾತಿಗೆ ಸಾಕ್ಷಿಯಾಗಿದೆ. Veeresh Dani, political bureau, Guarantee News.
ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಇವತ್ತು ನಿನ್ನೆದಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ರು ವಿರೋಧ ಪಕ್ಷದಲ್ಲಿದ್ರು ಬಣ ಬಡಿದಾಟ ತಪ್ಪಿದ್ದಲ್ಲ. ಆದರೆ ಸಿದ್ದು ಡಿಕೆ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷದಲ್ಲೀಗ ಸಿಎಂ ಡಿಸಿಎಂ ಮಧ್ಯೆಯೂ ಬಣ ಬಡಿದಾಟ ಜೋರಾಗಿದೆ. ಇಬ್ಬರು ನಾಯಕರ ಮಧ್ಯೆ ಶೀತಲ ಸಮರ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇರುವುದು ಕೈ ಕಲಹಕ್ಕೆ ಕಾರಣ ಆಗಿದೆ.
ಕೈಪಡೆಯಲ್ಲಿ ಸಿಎಂ ಡಿಸಿಎಂ ಬಣಗಳ ನಡುವೆ ಹೆಚ್ಚಾಯಿತು ಕಿಚ್ಚು. ಜೋಡೆತ್ತಿನಂತೆ ಪಕ್ಷವನ್ನ ಅಧಿಕಾರಕ್ಕೆ ತಂದವರ ನಡುವೆ ಪಟ್ಟದ ಫೈಟ್. ಸಿಎಂ ಡಿಸಿಎಂ ಮಧ್ಯೆ ಶೀತಲ ಸಮರ, ಹೈಕಮಾಂಡ್ಗೆ tension tension. C M Siddaramaiah, D C M D K Shivakumar ರಾಜ್ಯ ಕಾಂಗ್ರೆಸ್ ಪಕ್ಷದ ಎರಡು ಕಣ್ಣಿದ್ದಂತೆ. ಸಿದ್ದು ಡಿಕೆ ಜೋಡೆತ್ತಿನಂತೆ ಪಕ್ಷವನ್ನ ಕಟ್ಟಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. siddaramaiah ಸರ್ಕಾರದ ಭಾಗವಾಗಿ ಕೆಲಸ ಮಾಡ್ತಿದ್ರೆ ಡಿಸಿಎಂ ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಆದ್ರೆ ಹೀಗೆ ಜೋಡೆತ್ತಿನಂತಿದ್ದ ನಾಯಕರಿಬ್ಬರ ಮಧ್ಯೆ ಸಿಎಂ ಪಟ್ಟಕ್ಕಾಗಿ ಶೀತಲ ಸಮರ ತುಸು ವೇಗ ಪಡೆದಿದೆ. ಇದು ಹೈಕಮಾಂಡ್ ನಾಯಕರ ಟೆನ್ಷನ್ಗೆ ಕಾರಣವಾಗಿದೆ. siddaramaiah ಸಿಎಂ ಆಗಿ ಅಧಿಕಾರ ಸ್ವೀಕರಿಸಿದಾಗಿನಿಂದಲೂ ಇಬ್ಬರು ನಾಯಕರ ಮಧ್ಯೆ ಪವರ್ ಶೇರಿಂಗ್ ಸೀಕ್ರೆಟ್ ಯುದ್ಧ ನಡೆಯುತ್ತಲೇ ಇದೆ. ಇಬ್ಬರು ನಾಯಕರು ಹಾಗೂ ಅವರ ಆಪ್ತರು ಒಳಗೊಳಗೆ ಒಬ್ಬರ ವಿರುದ್ಧ ಮತ್ತೊಬ್ಬರು ಕತ್ತಿ ಮಸೆಯುತ್ತಲೇ ಇದ್ದಾರೆ. ಅದರಲ್ಲೂ siddaramaiah ಸಿಎಂ ಆಗಿ ಎರಡೂವರೆ ವರ್ಷ ಅಧಿಕಾರ ನಡೆಸಿದ ಬಳಿಕ ಸಿಎಂ ಡಿಸಿಎಂ ಬಣದ ಮಧ್ಯೆ ಪೈಪೋಟಿ ಜೋರಾಗ್ತಿದೆ. ಇಬ್ಬರು ನಾಯಕರು ಪ್ರತ್ಯೇಕವಾಗಿ ಸಭೆ, ಸಮಾರಂಭ, ಪ್ರಗತಿ ಪರಿಶೀಲನೆ ನಡೆಸುತ್ತಿರೋದು ಸಿಎಂ ಡಿಸಿಎಂ ಮಧ್ಯೆ ಶೀತಲ ಸಮರಕ್ಕೆ ಜ್ವಲಂತ ಸಾಕ್ಷಿ. ಬೆಂಗಳೂರು ಗುಂಡಿ ಮುಚ್ಚುವ ಕಾರ್ಯದ ಪರಿಶೀಲನೆಯಿಂದ ಹಿಡಿದು ಶಾಸಕರ ಪ್ರತ್ಯೇಕ ಮೀಟಿಂಗ್, ಹೀಗೆ ಒಂದಲ್ಲ ಒಂದು ವಿಚಾರವಾಗಿ ಸಿಎಂ ಡಿಸಿಎಂ ಪ್ರತ್ಯೇಕವಾಗಿ ಸಭೆ ನಡೆಸೋದು, ಪ್ರಗತಿ ಪರಿಶೀಲನೆ ಮಾಡೋದು ಇಬ್ಬರ ಮಧ್ಯೆ ಶೀತಲ ಸಮರ ಇದೆ ಅನ್ನೋದನ್ನ ರುಜುವಾತು ಮಾಡುತ್ತಿದೆ. ಡಿಸಿಎಂ dk shivakumar ಮುಖ್ಯಮಂತ್ರಿ ಹುದ್ದೆಗೇರಲು ಹೈಕಮಾಂಡ್ ಮೇಲೆ ಒತ್ತಡ ತಂತ್ರ ಹೇರ್ತಿದ್ದಾರೆ. ಇದೇ ವಿಚಾರವಾಗಿ ಮುನಿಸಿಕೊಂಡಿರುವ ಸಿಎಂ siddaramaiah ಹಾಗೂ ಅವರ ಆಪ್ತರು ಸಭೆ ಸಮಾರಂಭಗಳಲ್ಲಿ ಅಂತರ ಕಾಯ್ದುಕೊಳ್ತಿದ್ದಾರೆ. ಸಿಎಂ ಡಿಸಿಎಂ ನಡುವಿನ ಶೀತಲ ಸಮರ ಹೈಕಮಾಂಡ್ ನಾಯಕರಿಗೂ ಟೆನ್ಷನ್ ತಂದಿರೋದು ಮಾತ್ರ ಸುಳ್ಳಲ್ಲ. Veeresh Dani, political bureau, Guarantee News.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರೈಸ್ತಾ ಇದೆ. ಸರ್ಕಾರದಲ್ಲಿರೋ ಸಚಿವರ ಮೇಲೆ ಸ್ವಪಕ್ಷೀಯ ಶಾಸಕರೇ ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ನ ಹಿರಿಯ ಶಾಸಕರು ಮಿನಿಸ್ಟರ್ ಆಗಬೇಕು ಅಂತ ದೆಹಲಿಯಲ್ಲಿ ಲಾಬಿ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಸಿದ್ದು ಕ್ಯಾಬಿನೆಟ್ಗೆ ಸರ್ಜರಿ ಫಿಕ್ಸಾ? ಬನ್ನಿ ನೋಡೋಣ.
ಸಿಎಂ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಸಂಪುಟ ಸರ್ಜರಿಗೆ ಪ್ಲಾನ್. siddaramaiah ಕ್ಯಾಬಿನೆಟ್ನಲ್ಲಿ ಬದಲಾವಣೆಯ ಬಿರುಗಾಳಿ. ಮಂತ್ರಿ ಪಟ್ಟಕ್ಕಾಗಿ ಸೀನಿಯರ್ ಶಾಸಕರಿಂದ ಬಿಗ್ ಲಾಬಿ. ಸಿಎಂ siddaramaiah ಸರ್ಕಾರ ಎರಡೂವರೆ ವರ್ಷ ಪೂರೈಸುತ್ತಿದೆ. ಸಿದ್ದು ಸಚಿವ ಸಂಪುಟದಲ್ಲಿರೋ ಕೆಲ ಸಚಿವರ ಕಾರ್ಯವೈಖರಿಯ ಬಗ್ಗೆ ಸ್ವಪಕ್ಷೀಯ ಶಾಸಕರಿಂದಲೇ ಅಸಮಾಧಾನ ವ್ಯಕ್ತವಾಗುತ್ತಿತ್ತು. ಹೀಗಾಗಿ ಹೈಕಮಾಂಡ್ ನಾಯಕರು ಕೂಡ ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಒಲವು ತೋರಿದ್ರು. ಕಳೆದ ಎರಡು ತಿಂಗಳ ಹಿಂದೆಯೇ ಸಚಿವರ ಮೌಲ್ಯಮಾಪನ ನಡೆಸಿದ್ದ ಹೈಕಮಾಂಡ್ ಸಚಿವ ಸಂಪುಟ ಸರ್ಜರಿಗೆ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿತ್ತು. ಆದರೆ ಸಿಎಂ siddaramaiah ಸಚಿವ ಸಂಪುಟದ ಬದಲಾವಣೆ ಸದ್ಯಕ್ಕೆ ಬೇಡವೇ ಬೇಡ ಅಂತ ಹಠ ಹಿಡಿದಿದ್ರು. ಹೈಕಮಾಂಡ್ ನಾಯಕರ ಮನವೊಲಿಸುವ ಕೆಲಸ ಮಾಡುವ ಮೂಲಕ ಸಚಿವರ ಪರ ನಿಂತಿದ್ರು. ಈಗಲೂ ಕೂಡ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಸಿಎಂ siddaramaiah ಗೆ ಸುತಾರಾಮ್ ಆಸಕ್ತಿ ಇಲ್ಲ. ಇದರ ನಡುವೆ ಸಚಿವ ಸಂಪುಟ ಪುನರ್ರಚನೆ ಮಾಡಲೇಬೇಕು ಎಂದು ಕೈನ ಹಿರಿಯ ಶಾಸಕರು ಹೈಕಮಾಂಡ್ಗೆ ಒತ್ತಾಯ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಕಳೆದ ಒಂದು ವರ್ಷದಿಂದಲೂ ಕೂಡ ಶಾಸಕರು ಹೈಕಮಾಂಡ್ಗೆ ಒತ್ತಾಯ ಮಾಡುತ್ತಲೇ ಇದ್ದಾರೆ. ನಿಷ್ಕ್ರಿಯ ಸಚಿವರ ಪಟ್ಟಿಯನ್ನ ಹೈಕಮಾಂಡ್ ನೀಡುವ ಮೂಲಕ ತಮ್ಮ ಅಸಮಾಧಾನ, ಆಕ್ರೋಶವನ್ನ ಹೊರಹಾಕುತ್ತಲೇ ಇದ್ದಾರೆ. ಅಲ್ಲದೆ ತಮ್ಮನ್ನು ಸಚಿವ ಸ್ಥಾನಕ್ಕೆ ಪರಿಗಣಿಸಿ ಎನ್ನುವ ಲಾಬಿಯನ್ನ ತೆರೆಮರೆಯಲ್ಲಿ ನಡೆಸುತ್ತಲೇ ಇದ್ದಾರೆ. ಹೀಗಾಗಿ ಇದು ಸಿಎಂ siddaramaiah ರಿಗೆ ತಲೆನೋವು ತಂದಿದೆ. ಸದ್ಯಕ್ಕೆ ಸಚಿವ ಸಂಪುಟ ಪುನರ್ರಚನೆ ಬೇಡ, ಸರ್ಕಾರ ಮೂರು ವರ್ಷ ಪೂರೈಸಲಿ ಎಂದಿರೋ ಸಿಎಂ siddaramaiah ಸಚಿವ ಸಂಪುಟ ಪುನರ್ರಚನೆಯಿಂದಾಗುವ ಪರಿಣಾಮವನ್ನ ಹೈಕಮಾಂಡ್ ವಿವರಿಸಿದ್ದಾರೆ ಎನ್ನಲಾಗಿದೆ. ಸಚಿವರು ಮತ್ತು ಶಾಸಕರ ನಡುವಿನ ಭಿನ್ನಾಭಿಪ್ರಾಯದಿಂದಾಗಿ ಸರ್ಕಾರಕ್ಕೆ ಮುಜುಗರ ಉಂಟಾಗಿದೆ. ಇದೀಗ ಎರಡೂವರೆ ವರ್ಷ ಪೂರೈಸಿದ್ದಕ್ಕೆ ಸಚಿವ ಸಂಪುಟ ಪುನರ್ರಚನೆ ಮಾಡಿದರೆ ಸಚಿವರು ಸರ್ಕಾರದ ವಿರುದ್ಧ ಮತ್ತೆ ಮಾತನಾಡುತ್ತಾರೆ. ಇದು ವಿಪಕ್ಷಗಳಿಗೆ ಕೂಡ ಅಸ್ತ್ರವಾಗುತ್ತದೆ. ಅಲ್ಲದೆ ಮುಂಬರುವ ಫೆಬ್ರವರಿಯಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆ ಮೇಲೆಯೂ ಪರಿಣಾಮ ಬೀರುತ್ತದೆ ಎಂದು ಸಿಎಂ ಮನವರಿಕೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಕೈಪಾಳ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆಯ ಕೂಗು ಜೋರಾಗಿದೆ. ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಒಲವು ತೋರಿದ್ದು, ಹೈಕಮಾಂಡ್ ಯಾರಿಗೆ ಶಾಕ್ ಕೊಡುತ್ತೆ, ಯಾರಿಗೆ ಗುಡ್ ನ್ಯೂಸ್ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. Durgesh Naik, political bureau, Guarantee News, Bengaluru.
ರಾಜ್ಯ ಬಿಜೆಪಿಯ ಆಂತರಿಕ ಸಂಘರ್ಷ ದೆಹಲಿ ಅಂಗಳ ತಲುಪಿದೆ. ಪದಾಧಿಕಾರಿಗಳ ನಿಷ್ಕ್ರಿಯೆ, ನಾಯಕರ ನಡುವಿನ ವೈಮನಸ್ಸು, ಕುಸಿದ ಸಂಘಟನೆ, ಈ ಎಲ್ಲದರ ಬಗ್ಗೆ ಧರ್ಮೇಂದ್ರ ಪ್ರಧಾನ್ ಹಾಗೂ ರಾಧಾ ಮೋಹನ್ ದಾಸ್ ಅಗರ್ವಾಲ್ ವರಿಷ್ಠರಿಗೆ ವರದಿ ಒಪ್ಪಿಸಿದ್ದಾರೆ. ಹೀಗಾಗಿ ಶೀಘ್ರದಲ್ಲೇ ಪಕ್ಷದಲ್ಲಿ ಒಂದಿಷ್ಟು ಬದಲಾವಣೆ ನಿಶ್ಚಿತವಾಗಿದೆ. ದಸರಾ ಧಮಾಕ, ಯಾರಿಗೆ ಕೋಕ್ ಯಾರಿಗೆ ಲಕ್ ಅನ್ನೋ ಕುತೂಹಲ ಜೋರಾಗಿದೆ.
ರಾಜ್ಯ ಬಿಜೆಪಿಯಲ್ಲೂ ಬದಲಾವಣೆಯ ಬಿರುಗಾಳಿ. ಪದಾಧಿಕಾರಿಗಳ ಕೊಕ್ಕೆ ತೆರೆಮರೆಯಲ್ಲಿ ತಂತ್ರ. ನಾಲ್ವರು ಪ್ರಧಾನ ಕಾರ್ಯದರ್ಶಿ ನೇಮಕಕ್ಕೂ ಪ್ಲಾನ್. ರಾಜ್ಯ ಬಿಜೆಪಿಯಲ್ಲಿ ಇಷ್ಟು ದಿನ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆಯೇ ಚರ್ಚೆ ನಡೀತಿತ್ತು. ಆದರೆ ಇತ್ತೀಚೆಗೆ ನಡೆದ ಚಿಂತನ ಮಂಥನ ಸಭೆ ಹಾಗೂ ಕೋರ್ ಕಮಿಟಿ ಬಳಿಕ ಇಡೀ ಚಿತ್ರಣವೇ ಬದಲಾಗಿದೆ. ಅಧ್ಯಕ್ಷ ಸ್ಥಾನದ ತೀರ್ಮಾನ ಯಾವಾಗ ಅನ್ನೋದೇ ಗೊತ್ತಿಲ್ಲ. ಆದ್ರೆ ಪದಾಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಮದ್ದರೆಯಲು ಪಕ್ಷ ಮುಂದಾಗಿದೆ. ಬಹಳಷ್ಟು ಪದಾಧಿಕಾರಿಗಳು ನಾಮಕಾವಸ್ಥೆ ಕೆಲಸ ಮಾಡ್ತಿದ್ದಾರೆ, ಮುತುವರ್ಜಿಯಿಂದ ಕೆಲಸ ಮಾಡ್ತಿಲ್ಲ. ಸೂಚನೆಗೆ ಕಾಯುವವರಿಂದ ಪಕ್ಷ ಕಟ್ಟಲು ಸಾಧ್ಯವಿಲ್ಲ. ಅಂತವರನ್ನ ಬದಿಗೊತ್ತಿ ಉತ್ಸಾಹದಿಂದ ಕೆಲಸ ಮಾಡುವವರ ನೇಮಕಕ್ಕೆ ಹೈಕಮಾಂಡ್ ಮುಂದಾಗಿದೆ. ರಾಜ್ಯದಲ್ಲಿ ಬಿಜೆಪಿ ಸಂಘಟನೆ ನಿರೀಕ್ಷಿತ ಮಟ್ಟದಲ್ಲಿ ಆಗ್ತಾ ಇಲ್ಲ. ಸದಸ್ಯತ್ವ ಅಭಿಯಾನ ಸಹ ಅಂದುಕೊಂಡಂತೆ ಆಗಿಲ್ಲ. ಇದರಲ್ಲಿ ಪ್ರಮುಖರ ಪಾತ್ರವಿದ್ದರೂ ಪದಾಧಿಕಾರಿಗಳು ಕಾರ್ಯಯೋಜನೆ ರೂಪಿಸುವಲ್ಲಿ ವಿಫಲವಾಗಿದ್ದಾರೆ. ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಸೇರಿದಂತೆ ಹಲವರು ಮಂಕಾಗಿದ್ದಾರೆ. ದಿನನಿತ್ಯ ಸಂಘಟನೆಯಲ್ಲಿ ತೊಡಗುತ್ತಿಲ್ಲ. ಕಾರ್ಯಕರ್ತರನ್ನ ಹುರಿದುಂಬಿಸುವ ಕೆಲಸ ಆಗ್ತಾ ಇಲ್ಲ. ಕಾರ್ಯಕರ್ತರೇ ಬೇಸರಗೊಳ್ಳುವ ಮಟ್ಟಕ್ಕೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಮೈಮರೆತರೆ ಹೇಗೆ ಅನ್ನೋ ಪ್ರಶ್ನೆ ಮೂಡಿದೆ. ಹೀಗಾಗಿ ಒಂದಷ್ಟು ಬದಲಾವಣೆ ಅನಿವಾರ್ಯ ಎಂಬ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿದೆ ಎನ್ನಲಾಗ್ತಿದೆ. ಸದ್ಯ ಪ್ರಧಾನ ಕಾರ್ಯದರ್ಶಿಗಳ ಸ್ಥಾನಕ್ಕೆ ನಾಲ್ವರು ಹೊಸಬರನ್ನ ನೇಮಿಸಲು ತೀರ್ಮಾನಿಸಲಾಗಿದೆ. ಮಹಿಳೆಗೂ ಒಂದು ಸ್ಥಾನ ನೀಡಬೇಕು ಎಂದು ನಿರ್ಧಾರ ಮಾಡಲಾಗಿದೆ. ಈಗಿರುವ ಪದಾಧಿಕಾರಿಗಳಲ್ಲಿ ಸಕ್ರಿಯವಾಗಿರುವವರನ್ನ ಮುಂದುವರೆಸಿ ಉಳಿದವರಿಗೆ ಕೊಕ್ ನೀಡಲು ಪಕ್ಷ ತೀರ್ಮಾನಿಸಿದೆ. ದಸರಾ ಮುಗಿಯುತ್ತಿದ್ದಂತೆ ಈ ಕೆಲಸ ಮಾಡಲು ಹೈಕಮಾಂಡ್ ಮುಂದಾಗಿದೆ. ಯಾರಿಗೆ ದಸರಾ ಗಿಫ್ಟ್ ಸಿಗುತ್ತೆ, ಯಾರಿಗೆ ಶಾಕ್ ಆಗಲಿದೆ ಎಂದು ಪಕ್ಷದ ಪ್ರಮುಖರು ಕಾತುರದಿಂದ ಕಾದು ನೋಡುತ್ತಿದ್ದಾರೆ. Kavana Shivanna, political bureau, Guarantee News.
ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ನಮ್ಮ ಸುವರ್ಣಭೂಮಿ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮಂಜುನಾಥ್ ಜಿ, ಮ್ಯಾನೇಜಿಂಗ್ ಡೈರೆಕ್ಟರ್.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ ಹದಿನೆಂಟು ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ ದೊಡ್ಮನೆ ಚಿಕನ್ ಮಸಾಲ.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವಾ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಇದೇನಪ್ಪ ನಾಲ್ಕು ಚಕ್ರಕ್ಕೆ ಹೆಲ್ಮೆಟ್? ಪ್ರಾಬ್ಲಮ್ ಯಾವ ಟೈಮಲ್ಲಾದ್ರೂ ಬರ್ಬೋದಲ್ಲ ಅಂಕಲ್, ರಿಸ್ಕ್ ಯಾಕೆ ಅಂತ. ಎಲ್ಲದಕ್ಕೂ ಸೇಫ್ಟಿ ಸೇಫ್ಟಿ ಅಂತಿದ್ದರು, ಚಿಟ್ ಫಂಡ್ ಅಂತ ದೊಡ್ಡ ರಿಸ್ಕ್ಗೆ ಕೈ ಹಾಕ್ಬಿಟ್ಟಿದ್ದೀರಾ. Kodachadri chits government approved company.
Kodachadri chits ಖುಷಿನೇ ಇಲ್ಲ.
ರಿಸ್ಕೇ ಇಲ್ಲ,
ಕಿಲ್ಲಿಂಗ್ ಸ್ಟಾರ್ ಡಿಮ್ಯಾಂಡ್ ಒಂದೇ ಒಂದು. ಜೈಕಾರ ಬಹುಪರಾಕಿಲ್ಲದೆ ಕಂಗೆಟ್ಟರ ಸ್ಟಾರ್ ಹೀರೋ. ಹಾಸಿಗೆ ದಿಂಬು ಇಶ್ಯೂನೇ ಅಲ್ಲ, ಒಂಟಿತನಕ್ಕೆ ಬೇಸತ್ತ ದರ್ಶನ್. ಏಕಾಂಗಿ ಭಯ. ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ ಹತ್ತು ಮೂವತ್ತಕ್ಕೆ.
Welcome back. Mysuru ಅರಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಆಯುಧ ಪೂಜೆ ಇವತ್ತು ನೆರವೇರಿತು. ಖಾಸಾ ಆಯುಧಗಳಿಗೆ ರಾಜವಂಶಸ್ಥ ಯದುವೀರ್ ಒಡೆಯರ್ ಪೂಜೆ ಸಲ್ಲಿಸಿದ್ರು. ಈ ಬಗ್ಗೆ ಒಂದು ವರದಿ ಇದೆ, ನೋಡೋಣ ಬನ್ನಿ.
ಸಾಂಸ್ಕೃತಿಕ ನಗರಿಯಲ್ಲಿ ಕಳೆಗಟ್ಟಿದ ದಸರಾ ವೈಭೋಗ. ಅರಮನೆಯ ಖಾಸಾ ಆಯುಧಗಳಿಗೆ ಶಾಸ್ತ್ರೋಕ್ತವಾಗಿ ಪೂಜೆ. ರಾಜವಂಶಸ್ಥ ಯದುವೀರ್ರಿಂದ ಪೂಜಾ ಕೈಂಕರ್ಯ. ಮೈಸೂರು ಅರಮನೆ ಅಂಗಳ ಆಯುಧ ಪೂಜೆಯ ಕೈಂಕರ್ಯಗಳಿಂದ ಕಳೆಗಟ್ಟಿತ್ತು. ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸತತ ಹತ್ತನೇ ಬಾರಿಗೆ ನವರಾತ್ರಿ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದ್ರು.
ಆಯುಧ ಪೂಜೆ ಹಿನ್ನೆಲೆಯಲ್ಲಿ ಮುಂಜಾನೆ ಆರು ಗಂಟೆಗೆ ಚಂಡಿಕಾ ಹೋಮ ಆರಂಭವಾಯಿತು. ಬೆಳಿಗ್ಗೆ ಆರು ನಲವತ್ತೈದಕ್ಕೆ ಪಟ್ಟದ ಆನೆ, ಪಟ್ಟದ ಕುದುರೆ, ಪಟ್ಟದ ಹಸು ಅರಮನೆಯ ಆನೆ ಬಾಗಿಲಿಗೆ ಆಗಮಿಸಿದ್ವು. ಅನಂತರ ಆನೆ ಬಾಗಿಲಿನ ಮೂಲಕ ಬೆಳಿಗ್ಗೆ ಏಳು ಮೂವತ್ತರಿಂದ ಏಳು ನಲವತ್ತೆರಡರಲ್ಲಿ ಖಾಸಾ ಆಯುಧಗಳನ್ನ ಕೋಡಿ ಸೋಮೇಶ್ವರ ದೇಗುಲಕ್ಕೆ ತರಲಾಯಿತು. ಪಟ್ಟದ ಆನೆ, ಪಟ್ಟದ ಕುದುರೆ, ಪಟ್ಟದ ಹಸು, ಪಟ್ಟದ ಕತ್ತಿ ಮತ್ತು ನಿಶಾನೆ ಆನೆ ಅರಮನೆಯಿಂದ ಕೋಡಿ ಸೋಮೇಶ್ವರ ದೇವಾಲಯಕ್ಕೆ ಆಗಮಿಸಿದ್ವು. ಅರಮನೆ ಅಂಗಳದ ಕೋಡಿ ಸೋಮೇಶ್ವರ ದೇವಾಲಯದ ಪೂಜೆ ಬಳಿಕ ಖಾಸಾ ಆಯುಧಗಳನ್ನ ಮೆರವಣಿಗೆಯಲ್ಲಿ ಅರಮನೆಗೆ ಕೊಂಡೊಯ್ಯಲಾಯಿತು. ಪ್ರತಿ ವರ್ಷದಂತೆ ಅರಮನೆಯ ಕಲ್ಯಾಣ ಮಂಟಪದಲ್ಲಿ ಚಂಡಿಕಾ ಹೋಮ ನಡೆಯಿತು. ಮುಂಜಾನೆ ಐದು ಮೂವತ್ತರಿಂದಲೇ ಅರಮನೆಯಲ್ಲಿ ಪೂಜಾ ವಿಧಿವಿಧಾನಗಳು ಆರಂಭಗೊಂಡಿತ್ತು. ಯದುವೀರ್ ಖಾಸಾ ಆಯುಧಗಳಿಗೆ ಪೂಜೆಯನ್ನ ಮುಗಿಸಿ ಕಲ್ಯಾಣ ಮಂಟಪದಿಂದ ಸವಾರಿ ತೊಟ್ಟಿಗೆ ಆಗಮಿಸಿದ್ರು. ಈ ವೇಳೆ ಕಾಯ್ವೋ ಶ್ರೀ ಗೌರಿ ಎನ್ನುವ ಮೈಸೂರು ಸಂಸ್ಥಾನ ಗೀತೆಯನ್ನ ಪೊಲೀಸ್ ಬ್ಯಾಂಡ್ನವರು ನಡೆಸಿದ್ರು. ಯದುವೀರ್ ಗೌರವ ವಂದನೆಯನ್ನ ಸ್ವೀಕರಿಸಿದ್ರು. ಪಟ್ಟದ ಶ್ರೀಕಂಠ, ನಿಶಾನೆ ಆನೆ ಏಕಲವ್ಯ, ಪಟ್ಟದ ಹಸು, ಪಟ್ಟದ ಕುದುರೆ, ಪಟ್ಟದ ಒಂಟೆ ರಾಜವಂಶಸ್ಥರು ಬಳಸುವ ವಾಹನಗಳು ಸಾಲಾಗಿ ಸಾಗಿದವು. ಯದುವೀರ್ ಅವರು ಸಾಂಕೇತಿಕವಾಗಿ ಪುಷ್ಪಾರ್ಚನೆ ಮಾಡುವ ಮೂಲಕ ಪೂಜಾ ವಿಧಿವಿಧಾನವನ್ನ ಮುಗಿಸಿದ್ರು. ಮೊಮ್ಮಕ್ಕಳಾದ ಆದ್ಯಾವೀರ್ ನರಸಿಂಹರಾಜ್ ಒಡೆಯರ್, ಯುಗಾಧ್ಯಕ್ಷ ಕೃಷ್ಣರಾಜ್ ಒಡೆಯರ್, ಸೊಸೆ ತ್ರಿಷಿಕಾ ಯದುವೀರ್ ಜೊತೆಯಲ್ಲಿ ಪ್ರಮೋದಾದೇವಿ ಒಡೆಯರ್ ಯದುವೀರ್ ನೆರವೇರಿಸುತ್ತಿದ್ದ ಪೂಜೆಯನ್ನ ವೀಕ್ಷಣೆ ಮಾಡಿದ್ರು. ಆ ಮೂಲಕ ಇಂದು ಸಂಜೆ ಪ್ರಸಕ್ತ ಸಾಲಿನ ಖಾಸಗಿ ದರ್ಬಾರ್ ಕೂಡ ಮುಕ್ತಾಯವಾಯಿತು. ಈ ವರ್ಷವೂ ಕೂಡ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ದಸರಾ ಮಹೋತ್ಸವದಲ್ಲಿ ಭಾಗವಹಿಸಲು ಕಾಡಿನಿಂದ ಅರಮನೆಗೆ ಬಂದಿರುವ ಆನೆಗಳ ಮಾವುತರು, ಕಾವಾಡಿಗರಿಗೆ ಉಪಹಾರ ಕೂಟ ಆಯೋಜನೆ ಮಾಡಿದ್ರು. ಸ್ವತಃ ತಾವೇ ಉಪಹಾರ ಬಡಿಸುವ ಮೂಲಕ ಚಾಲನೆ ನೀಡಿದ್ರು.
ವರ್ಷದ ಹನ್ನೊಂದು ತಿಂಗಳು ಕಾಡಲ್ಲಿರುವಂಥ ಮಾವುತರು ಮತ್ತು ಕಾವಾಡಿಗರು ಯಾರು ನಮ್ಮ ದಸರಾ ಆನೆಯನ್ನ ಅತ್ಯಂತ ಚೆನ್ನಾಗಿ ನೋಡ್ಕೊತಾರೆ, ಅವರು ನಾಡಿಗೆ ಬರುವಂಥ ಕಾಲ ಇದು. ಒಂದು ತಿಂಗಳು ಇಲ್ಲಿ ಇದ್ದು ಇಲ್ಲಿ ದಸರಾದಲ್ಲಿ ಭಾಗವಹಿಸಿ ತಾಯಿ ಚಾಮುಂಡಿಯನ್ನ ಆನೆಯಲ್ಲಿ ಹೊರಿಸಿ ವಾಪಸ್ ಹೋಗುವಂಥ ಸಂದರ್ಭದಲ್ಲಿ ಇವತ್ತು ಮಾಹುತರು ಮತ್ತು ಕಾವಾಡಿಗರು ಅವರ ಮಕ್ಕಳು ಖುಷಿಯಾಗಿದ್ದಾರೆ. ನಮ್ಮ ಅವರ ಮಕ್ಕಳನ್ನು ಮಾತಾಡ್ಸೋಕ್ಕೆ ಖುಷಿಯಾಗುತ್ತೆ.
ಒಟ್ಟಾರೆ ಸಾಂಸ್ಕೃತಿಕ ನಗರದಲ್ಲಿ ಆಯುಧ ಪೂಜೆಯ ಸಂಭ್ರಮ ಮನೆ ಮಾಡಿತ್ತು. ನಾಳೆ ನಡೆಯುವ ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಅರಮನೆಯಲ್ಲಿ ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದ್ದು, ದಸರಾ ಗತವೈಭವ ಎಲ್ಲರ ಕಣ್ತುಂಬಲಿದೆ.
ಕ್ಯಾಮರಾ ಪರ್ಸನ್ ಧನು ಜೊತೆ Suresh B, Guarantee News, Mysuru.
ಕರೂರಿನಲ್ಲಿ ಭೀಕರ ಕಾಲ್ತುಳಿತ ದುರಂತ ಹಿನ್ನೆಲೆ ತನಿಖೆ ಮುಂದುವರೆದಿದ್ದು, ಟಿವಿಕೆ ಮುಖ್ಯಸ್ಥ ವಿಜಯ್ ರ್ಯಾಲಿ ತಾತ್ಕಾಲಿಕ ಸ್ಥಗಿತಗೊಳಿಸಲಾಗಿದೆ. ಟಿವಿಕೆ ಅಧ್ಯಕ್ಷರ ಅನುಮೋದನೆಯೊಂದಿಗೆ ಸಾರ್ವಜನಿಕ ರ್ಯಾಲಿ ಕುರಿತು ಶೀಘ್ರವೇ ತಿಳಿಸಲಾಗುತ್ತೆ ಅಂತ ತಮಿಳಗಂ ವೆಟ್ರಿಂ ಕಳಗಂ ಪಕ್ಷ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದೆ. ಭೀಕರ ದುರಂತದಲ್ಲಿ ನಲವತ್ತೊಂದು ಮಂದಿ ಸಾವನ್ನಪ್ಪಿದ್ದು ದೇಶಾದ್ಯಂತ ತೀವ್ರ ಸಂಚಲನವನ್ನೇ ಸೃಷ್ಟಿಸಿತ್ತು. ಈ ಬಗ್ಗೆ ನಿನ್ನೆಯಷ್ಟೇ ಪ್ರತಿಕ್ರಿಯಿಸಿದ್ದ ಟಿವಿಕೆ ಮುಖ್ಯಸ್ಥ ನಟ ವಿಜಯ್ ಸಿಎಂ ಸ್ಟಾಲಿನ್ ವಿರುದ್ಧ ಕಿಡಿಕಾರಿದ್ರು. ಇದೀಗ ಟಿವಿಕೆ ಪಕ್ಷದ ಪ್ರಚಾರ ಕಾರ್ಯಕ್ರಮಗಳನ್ನು ಮುಂದೂಡಿಕೆಯಾಗಿದ್ದು ವಿಜಯ್ ತೀವ್ರ ಹಿನ್ನಡೆಯಾದಂತಾಗಿದೆ. ಟಿವಿಕೆ ಪ್ರಧಾನ ಕಾರ್ಯದರ್ಶಿ ಬಿ ಆನಂದ್ ತಲೆಮರೆಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದುರಂತಕ್ಕೆ ಸಂಬಂಧಪಟ್ಟಂತೆ ಇಳೆಯ ದಳಪತಿ ಆಪ್ತರ ಬಂಧನಕ್ಕೆ ತಮಿಳುನಾಡು ಖಾಕಿ ಬಲೆ ಬೀಸಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಭರ್ಜರಿ ದಸರಾ ಗಿಫ್ಟ್ ಸಿಕ್ಕಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯು ಕೇಂದ್ರ ಸರ್ಕಾರಿ ನೌಕರರ ಹೆಚ್ಚುವರಿ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರ ಬಿಡುಗಡೆ ಮಾಡಲು ಅನುಮೋದನೆ ನೀಡಿದೆ. ಪ್ರಸ್ತುತ ತುಟ್ಟಿ ಭತ್ಯೆ ಪರಿಹಾರ ಮೊತ್ತವು ಮೂಲ ವೇತನ ಪಿಂಚಣಿಯ ಶೇಕಡಾ ಐವತ್ತೈದರಷ್ಟಿದ್ದು ಈಗ ಶೇಕಡಾ ಮೂರರಷ್ಟನ್ನ ಹೆಚ್ಚುವರಿಯಾಗಿ ನೀಡಲಾಗುತ್ತೆ. ಕೇಂದ್ರ ಸರ್ಕಾರಿ ನೌಕರರಿಗೆ ದಸರಾ ಗಿಫ್ಟ್ ಇದು. ಕೇಂದ್ರ ಸರ್ಕಾರಿ ನೌಕರರ ಹೆಚ್ಚುವರಿ ತುಟ್ಟಿ ಭತ್ಯೆ ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರ ಬಿಡುಗಡೆ ಅನುಮೋದನೆ ಸಿಕ್ಕಿದೆ. ತುಟ್ಟಿ ಭತ್ಯೆ ಪರಿಹಾರ ಮೊತ್ತ ಶೇಕಡ ಮೂರರಷ್ಟು ಹೆಚ್ಚಳ ಮಾಡಲಾಗಿದೆ. ಬೆಲೆ ಏರಿಕೆಯನ್ನು ಸರಿದೂಗಿಸುವ ಹಿನ್ನೆಲೆ ಜುಲೈ ಒಂದರಿಂದ ಪೂರ್ವಾನ್ವಯವಾಗಲಿದೆ ಈ ಹೆಚ್ಚಳ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಇಂದು ರಾಷ್ಟ್ರ ರಾಜಧಾನಿ ದೆಹಲಿಯ ಡಾಕ್ಟರ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ಕೇಂದ್ರದಲ್ಲಿ ಆರ್ ಎಸ್ ಎಸ್ ಶತಮಾನೋತ್ಸವವನ್ನು ಆಚರಣೆ ಮಾಡಲಾಯಿತು. ಪ್ರಧಾನಿ ನರೇಂದ್ರ ಮೋದಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಈ ಸಂದರ್ಭದಲ್ಲಿ ವಿಶೇಷ ಅಂಚೆ ಚೀಟಿ ಮತ್ತು
संघर्ष कुछ और थे। तब हमें सैकड़ों वर्षों की राजनीतिक गुलामी से मुक्ति पानी थी, अपने सांस्कृतिक मूल्यों की रक्षा करनी थी। लेकिन आज सौ वर्ष बाद जब भारत विकसित होने की तरफ बढ़ रहा है, जब भारत दुनिया की तीसरी सबसे बड़ी इकोनॉमी बनने जा रहा है, जब देश और देश का बहुत बड़ा गरीब वर्ग गरीबी को परास्त करके, गरीबी को पराजित करके।
ಎಸ್ ನೋಡಿ, ಈ ಸಂದರ್ಭದಲ್ಲಿ ವಿಶೇಷ ಅಂಚೆ ಚೀಟಿ ಮತ್ತು ನೂರು ರೂಪಾಯಿ ನಾಣ್ಯವನ್ನ ಬಿಡುಗಡೆ ಮಾಡಿದ್ರು. ಕಾರ್ಯಕ್ರಮದ ಬಳಿಕ ದೇಶದ ಏಕತೆ, ಭದ್ರತೆ ಮತ್ತು ಜನಸಂಖ್ಯಾ ಬದಲಾವಣೆಯಂತಹ ವಿಷಯಗಳ ಬಗ್ಗೆ ಪ್ರಧಾನಿ ಮೋದಿ ಮಾತನಾಡಿದ್ರು. ನಮ್ಮ ದೇಶದ ಏಕತೆ, ಸಮಗ್ರತೆ ಮತ್ತು ಭದ್ರತೆಯನ್ನ ಕಾಪಾಡೋದು ಆರ್ ಎಸ್ ಎಸ್ನ ದೊಡ್ಡ ಗುರಿಯಾಗಿರಬೇಕು. ನಮ್ಮ ಏಕತೆ ಮತ್ತು ಭದ್ರತೆಯನ್ನ ಧ್ವಂಸ ಮಾಡಲು ಆಂತರಿಕ ಮತ್ತು ಬಾಹ್ಯವಾಗಿ ಪ್ರಯತ್ನಗಳು ನಡೀತಾ ಇದ್ದಾವೆ. ಜನಸಂಖ್ಯೆಯ ಸ್ವರೂಪವನ್ನು ಬದಲಾಯಿಸುವ ಸಂಚುಗಳು ನಡೀತಾ ಇದ್ದಾವೆ. ಇದಕ್ಕೆ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಮೋದಿ ಸನ್ ಅಂದ್ರೆ ಸೂಚನೆಯನ್ನ ಕೂಡ ನೀಡಿದ್ದಾರೆ.
लेकिन आज सौ वर्ष बाद जब भारत विकसित होने की तरफ बढ़ रहा है, जब
ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕ ಈ ಹಿಂದೆಂದೂ ಕಾಣದ ಆರ್ಥಿಕ ಮತ್ತು ರಾಜಕೀಯ ಬಿಕ್ಕಟ್ಟಿಗೆ ಸಿಲುಕಿದೆ. ಆಡಳಿತಾರೂಢ ಡೊನಾಲ್ಡ್ ಟ್ರಂಪ್ ರಿಪಬ್ಲಿಕನ್ ಪಕ್ಷ ಮತ್ತು ವಿಪಕ್ಷ ಡೆಮಾಕ್ರೆಟಿಕ್ ನಡುವಿನ ಹಗ್ಗ ಜಗ್ಗಾಟ ತಾರಕಕ್ಕೇರಿದೆ. ಆರೋಗ್ಯ ಸೇವಾ ಅನುದಾನದ ಭಿನ್ನಾಭಿಪ್ರಾಯದಿಂದ ಮಧ್ಯಂತರ ಅನುದಾನದ ಮಸೂದೆಗೆ ಬಹುಮತ ಸಿಗದೆ ಬಿಲ್ ಪಾಸ್ ಆಗಿಲ್ಲ. ಈ ಹಿನ್ನೆಲೆ ಟ್ರಂಪ್ ಸರ್ಕಾರ ಶಟ್ ಡೌನ್ ಆಗಿದ್ದು ಏಳು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರ ಭವಿಷ್ಯ ಅತಂತ್ರವಾಗಿದೆ. ಕಳೆದ ಏಳು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಅಮೆರಿಕ ಇಂತಹ ಗಂಭೀರ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಈ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರಾವಧಿಯಲ್ಲಿಯೇ ಮೂವತ್ತೈದು ದಿನಗಳ ಕಾಲ ಕೊನೆಯ ಬಾರಿ ಶಟ್ ಡೌನ್ ಆಗಿತ್ತು. ಈಗ ಎಷ್ಟು ದಿನ ಈ ಶಟ್ ಡೌನ್ ಇರಲಿದೆಯೋ ಅನ್ನೋ ಪ್ರಶ್ನೆಯಂತೂ ಮೂಡಿದೆ. ಇನ್ನು ಅಮೆರಿಕ ಶಟ್ ಡೌನ್ ಆದರೆ ಎಫೆಕ್ಟ್ ಏನು? ಹಾಗಾದ್ರೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಶಟ್ ಡೌನ್ ಏಳೂವರೆ ಲಕ್ಷ ನೌಕರರಿಗೆ ವೇತನ ರಹಿತ ಕಡ್ಡಾಯ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಸುರಕ್ಷತೆ ಸೇರಿದಂತೆ ಕೆಲ ಅಗತ್ಯ ಸೇವೆಗಳು ಮುಂದುವರಿಯುತ್ತೆ. ಕಾನೂನಿನ ಪ್ರಕಾರ ಅಗತ್ಯ ಸೇವೆಗಳ ನೌಕರರು ಕೆಲಸ ಮಾಡಲೇಬೇಕು. ಆದರೆ ಶಟ್ಡೌನ್ ಮುಗಿಯುವವರೆಗೂ ನೌಕರರಿಗೆ ವೇತನ ಸಿಗೋದಿಲ್ಲ. ಸೇನೆ, ಗಡಿ ಭದ್ರತಾ ಪಡೆ, ಕಾನೂನು ಸಂಸ್ಥೆಗಳು ಕರ್ತವ್ಯದಲ್ಲಿ ಇರುತ್ತವೆ. ವೈದ್ಯಕೀಯ ಆರೈಕೆ ಮತ್ತು ಏರ್ ಟ್ರಾಫಿಕ್ ಕಂಟ್ರೋಲ್ ಇರುತ್ತೆ. ನಾಸಾದ ಬಾಹ್ಯಾಕಾಶ ಮಹತ್ವದ ಯೋಜನೆಗಳು, ಟ್ರಂಪ್ ವಲಸೆ ನೀತಿಗೆ ಸಂಬಂಧಿಸಿದ ಕಾರ್ಯಗಳು ಯಥಾವತ್ತಾಗಿ ಮುಂದುವರಿತವೆ. ಶಿಕ್ಷಣ ಇಲಾಖೆಯ ಶೇಕಡ ತೊಂಬತ್ತರಷ್ಟು ಸಿಬ್ಬಂದಿ ರಜೆಯಲ್ಲಿರ್ತಾರೆ. ರಾಷ್ಟ್ರೀಯ ಉದ್ಯಾನವನಗಳು, ವಸ್ತು ಸಂಗ್ರಹಾಲಯಗಳು ಸಂಪೂರ್ಣವಾಗಿ ಬಂದಾಗಿರ್ತವೆ. ಸಣ್ಣ ಉದ್ಯಮಗಳಿಗೆ ನೀಡುವ ಸಾಲ, ಆಹಾರ ನೆರವು ಕಾರ್ಯಕ್ರಮಗಳು, ವಿದ್ಯಾರ್ಥಿ ವೇತನ ವಿತರಣೆ ಮತ್ತು ಆಹಾರ ತಪಾಸಣಾ ಕಾರ್ಯಗಳಿಗೆ ಅಡ್ಡಿ ಉಂಟಾಗುತ್ತೆ.
ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಆಡಳಿತ ವಿರೋಧಿ ಅಲೆ ಈಗ ಹಿಂಸಾತ್ಮಕ ಪ್ರತಿಭಟನಾ ರೂಪ ತಾಳಿದೆ. ಪಾಕ್ ಸರ್ಕಾರದ ವಿರುದ್ಧ ಭುಗಿಲೆದ್ದಿರುವ ಪಿಒಕೆ ಜನ ಕಳೆದ ಮೂರು ದಿನಗಳಿಂದ ಭಾರಿ ಹಿಂಸಾತ್ಮಕ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ನಡೀತಾ ಇರುವ ಪ್ರತಿಭಟನೆ ಸತತ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಭದ್ರತಾ ಪಡೆಗಳು ನಡೆಸಿದ ಗುಂಡಿನ ದಾಳಿಯಲ್ಲಿ ಇವತ್ತು ಹನ್ನೆರಡು ನಾಗರಿಕರು ಸಾವನ್ನಪ್ಪಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ ಪೊಲೀಸ್ ಸಿಬ್ಬಂದಿಯನ್ನ ಇಂದು ಪಿಒಕೆ ನಾಗರಿಕ ಪ್ರತಿಭಟನಾಕಾರರು ಸೆರೆ ಹಿಡಿದಿದ್ದು ರಹಸ್ಯ ಸ್ಥಳಕ್ಕೆ ಸ್ಥಳಾಂತರಿಸಿದ್ದಾರೆ. ಇತ್ತ ದಡಿಯಾಲ್ನ ಪಾಲಕ್ ಸೇತುವೆ ಮೇಲೆ ಪಾಕಿಸ್ತಾನಿ ಪಂಜಾಬಿ ಸೇನೆಯ ಮೂರು ಬೃಹತ್ ಕಂಟೈನರ್ಗಳನ್ನು ತಡೆ ಹಿಡಿದಿದ್ದಾರೆ. ಮಾತ್ರವಲ್ಲದೆ ಈ ಪೈಕಿ ಒಂದು ಟ್ರಂಕ್ ಅನ್ನ ಸ್ಥಳೀಯರು ಬರೀ ಕೈಗಳಿಂದಲೇ ಸೇತುವೆಯಿಂದ ನದಿಗೆ ತಳ್ಳಿದ್ದಾರೆ. ಗಮನಿಸ್ತಾ ಇದ್ದೀವಿ, ಟ್ರಕ್ ಅನ್ನ ಇಲ್ಲಿ ತಳ್ಳಿರೋದು. ಇನ್ನು ಘರ್ಷಣೆಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ನಾಗರಿಕರು ಕೂಡ ಗಾಯಗೊಂಡಿದ್ದಾರೆ ಅನ್ನೋ ಮಾಹಿತಿ. ನೋಡಿ, ದೊಡ್ಡ ಒಂದು ಲಾರಿ ಅದು, ಆ ಲಾರಿಯನ್ನ ಬರೀ ಕೈಯಿಂದ ತಳ್ಳಿದ್ದಾರೆ ಸೇತುವೆ ಮೇಲಿಂದ. ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತೆ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
Hazare Textiles Dasara Deepavali ಪ್ರಯುಕ್ತ ಕಾರ್, ಚಿನ್ನ, ಬೆಳ್ಳಿ ಸೇರಿದಂತೆ.